ಯಾರನ್ನು ನೆಚ್ಕೊಂಡು ನಾವು ಓಟ್ ಹಾಕೋಣ ಇಲ್ಲಿ? ಹಾಂ,
ಈಗ ಅಲ್ಲ ಸರ್, ಈಗ ಜೆಡಿಎಸ್ BJP ಮೈತ್ರಿ ಆಗಿರೋದು, ಜೆಡಿಎಸ್ ಇಂದ ಕುಮಾರಸ್ವಾಮಿ ಬ- ಬರ್ಬೋದು ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಅವ್ರು ಅದನ್ನು ವಿರೋಧಿಸ್ತೀರಾ ಅಂತ? ಅದನ್ನು ವಿರೋಧ.
ಅಲಿಯನ್ಸ್ ಆಗಿರೋದ್ರಿಂದ ಮೇಲ್ಗಡೆಯವ್ರು ಮಾಡೋ ತೀರ್ಮಾನನ ನಾನು ವಿರೋಧಿಸಲ್ಲ. ಹೊರಗಡೆಯವ್ರು ಬರಬಾರದು ಅನ್ನೋದು ನನ್ನ ಸ್ವಂತ ಅಭಿಪ್ರಾಯ. ಅದು Somanna ವ್ರಿಗೂ ಅನ್ವಯಿಸುತ್ತೆ, ಇನ್ನೊಬ್ರಿಗೂ ಅನ್ವಯಿಸುತ್ತೆ. ಯಾರನ್ನು ನೆಚ್ಕೊಂಡು ನಾವು ಓಟ್ ಹಾಕೋಣ ಇಲ್ಲಿ? ಹಾಂ,
ಈಗ ಅಲ್ಲ ಸರ್, ಈಗ ಜೆಡಿಎಸ್ BJP ಮೈತ್ರಿ ಆಗಿರೋದು, ಜೆಡಿಎಸ್ ಇಂದ ಕುಮಾರಸ್ವಾಮಿ ಬ- ಬರ್ಬೋದು ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಅವ್ರು ಅದನ್ನು ವಿರೋಧಿಸ್ತೀರಾ ಅಂತ? ಅದನ್ನು ವಿರೋಧ.
ಅಲಿಯನ್ಸ್ ಆಗಿರೋದ್ರಿಂದ ಮೇಲ್ಗಡೆಯವ್ರು ಮಾಡೋ ತೀರ್ಮಾನನ ನಾನು ವಿರೋಧಿಸಲ್ಲ. ಹೊರಗಡೆಯವ್ರು ಬರಬಾರದು ಅನ್ನೋದು ನನ್ನ ಸ್ವಂತ ಅಭಿಪ್ರಾಯ. ಅದು Somanna ವ್ರಿಗೂ ಅನ್ವಯಿಸುತ್ತೆ, ಇನ್ನೊಬ್ರಿಗೂ ಅನ್ವಯಿಸುತ್ತೆ. ಯಾರನ್ನು ನೆಚ್ಕೊಂಡು ನಾವು ಓಟ್ ಹಾಕೋಣ ಇಲ್ಲಿ? ಹಾಂ,
ಈಗ ಅಲ್ಲ ಸರ್, ಈಗ ಜೆಡಿಎಸ್ BJP ಮೈತ್ರಿ ಆಗಿರೋದು, ಜೆಡಿಎಸ್ ಇಂದ ಕುಮಾರಸ್ವಾಮಿ ಬ- ಬರ್ಬೋದು ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಅವ್ರು ಅದನ್ನು ವಿರೋಧಿಸ್ತೀರಾ ಅಂತ? ಅದನ್ನು ವಿರೋಧ.
ಅಲಿಯನ್ಸ್ ಆಗಿರೋದ್ರಿಂದ ಮೇಲ್ಗಡೆಯವ್ರು ಮಾಡೋ ತೀರ್ಮಾನನ ನಾನು ವಿರೋಧಿಸಲ್ಲ. ಹೊರಗಡೆಯವ್ರು ಬರಬಾರದು ಅನ್ನೋದು ನನ್ನ ಸ್ವಂತ ಅಭಿಪ್ರಾಯ. ಅದು Somanna ವ್ರಿಗೂ ಅನ್ವಯಿಸುತ್ತೆ, ಇನ್ನೊಬ್ರಿಗೂ ಅನ್ವಯಿಸುತ್ತೆ. ಯಾರನ್ನು ನೆಚ್ಕೊಂಡು ನಾವು ಓಟ್ ಹಾಕೋಣ ಇಲ್ಲಿ? ಹಾಂ,
ಈಗ ಅಲ್ಲ ಸರ್, ಈಗ ಜೆಡಿಎಸ್ BJP ಮೈತ್ರಿ ಆಗಿರೋದು, ಜೆಡಿಎಸ್ ಇಂದ ಕುಮಾರಸ್ವಾಮಿ ಬ- ಬರ್ಬೋದು ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಅವ್ರು ಅದನ್ನು ವಿರೋಧಿಸ್ತೀರಾ ಅಂತ? ಅದನ್ನು ವಿರೋಧ.
ಅಲಿಯನ್ಸ್ ಆಗಿರೋದ್ರಿಂದ ಮೇಲ್ಗಡೆಯವ್ರು ಮಾಡೋ ತೀರ್ಮಾನನ ನಾನು ವಿರೋಧಿಸಲ್ಲ. ಹೊರಗಡೆಯವ್ರು ಬರಬಾರದು ಅನ್ನೋದು ನನ್ನ ಸ್ವಂತ ಅಭಿಪ್ರಾಯ. ಅದು Somanna ವ್ರಿಗೂ ಅನ್ವಯಿಸುತ್ತೆ, ಇನ್ನೊಬ್ರಿಗೂ ಅನ್ವಯಿಸುತ್ತೆ.